Good morning friends. ನಾನು ಲಾಸ್ಟ್ ಸ್ಯಾಟರ್ಡೆ, ಅಂದರೆ ಹಿಂದಿನ ಶನಿವಾರ, ಅಂದರೆ ಕಳೆದ ಶನಿವಾರ ನಾನು sounds of birds and beasts ಬಗ್ಗೆ ಹೇಳ್ತಾ ಇದ್ದೆ. ಹಿಂದಿನ ಎರಡು ಕ್ಲಾಸ್ಗಳಲ್ಲಿ ನಾನು ಪಶು ಪಕ್ಷಿಗಳ ಬಗ್ಗೆ, ಪಶು ಪಕ್ಷಿಗಳ ಕೂಗು ಬಗ್ಗೆ ಹೇಳ್ತಾ ಇದ್ದೆ. ಪಶು ಪಕ್ಷಿಗಳು ಹೇಗೆ ಕೂಗುತ್ತವೆ ಅಂತ ಹೇಳ್ತಾ ಇದ್ದೆ. ಅಂದರೆ ಪಶು ಪಕ್ಷಿಗಳ ಕೂಗು ನಾವು ಹೇಗೆ ಬರಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಪಶು ಪಕ್ಷಿಗಳ ಕೂಗನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಆಲ್ರೆಡಿ ನಾನು ಪಕ್ಷಿಗಳ ಕೂಗು ಬಗ್ಗೆ ಹೇಳ್ತಾ ಇದ್ದೆ. ಆಲ್ರೆಡಿ ನಾನು ಪಕ್ಷಿಗಳ ಕೂಗುಗಳನ್ನು ಹೇಳಿದೆ. ಜೊತೆಗೆ ಪಶುಗಳ ಕೂಗುಗಳನ್ನು ನಾನು ಸ್ವಲ್ಪ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೀನಿ. ಅಂದರೆ ಕಳೆದ ಶನಿವಾರ ನಾನು ಸ್ವಲ್ಪ ಹೇಳಿದ್ದೀನಿ. ಇವತ್ತು ನಾನು sounds of beasts ಅಥವಾ ಪಶುಗಳ ಕೂಗಿಗೆ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಕುದುರೆಗಳು ನೆಗೆಯುತ್ತವೆ ಅನ್ನೋದನ್ನು ನಾವು ಇಂಗ್ಲೀಷಲ್ಲಿ ಹಾರ್ಸಸ್ಸು ನೈ ಅನ್ಬೇಕಾಗುತ್ತೆ, ನೈ ಅನ್ಬೇಕಾಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಹಾರ್ಸಸ್ಸು ಅಂದರೆ ಬಹುವಚನ, ನೈ ಅಂದರೆ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, NEIGH ಅಂದರೆ ನೆಗೆಯುತ್ತವೆ ಅಂತ ಅರ್ಥ ಆಗುತ್ತೆ. ಹಾರ್ಸಸ್ಸು ಅಂದರೆ ಕುದುರೆಗಳು, ಹಾರ್ಸು ಅಂದರೆ ಕುದುರೆ, ಹಾರ್ಸಸ್ಸು ಅಂದರೆ ಬಹುವಚನ ಆಗುತ್ತೆ. ನಂತರ ಲಯನ್ಸು ರೋರ್ ಅಂದರೆ ಕನ್ನಡದಲ್ಲಿ ಸಿಂಹಗಳು ಗರ್ಜಿಸುತ್ತವೆ ಅಂತ ಆಗುತ್ತೆ. ಲಯನ್ಸು ಅಂದರೆ ಸಿಂಹಗಳು, ಲಯನು ಅಂದರೆ ಸಿಂಹ ಅಂತ ಆಗುತ್ತೆ. LION lion, LIONS ಅಂದರೆ ಸಿಂಹಗಳು ಅಂತ ಆಗುತ್ತೆ, ಲಯನ್ಸ್ ಅಂತ ಆಗುತ್ತೆ. ಗರ್ಜಿಸುತ್ತವೆ ಅಂತ ಹೇಳಲಿಕ್ಕೆ ನಾವು ರೋರ್ ಅನ್ಬೇಕು. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ROAR ಆಗುತ್ತೆ. ಮುಂದುವರೆದು ಕೋತಿಗಳು ಕಿರುಚುತ್ತವೆ. ಕೋತಿಗಳು ಕಿರುಚುತ್ತವೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಎರಡು ಪ್ರಕಾರವಾಗಿ ಹೇಳಬೇಕಾಗುತ್ತೆ. ಮೊದಲನೇದಾಗಿ ಮಂಕೀಸು ಚಟರ್. ಮಂಕೀಸು ಚಟರ್ ಅಂದರೆ ಕೋತಿಗಳು ಕಿರುಚುತ್ತವೆ ಅಂತ ಆಗುತ್ತೆ. ಹಾಗೆ ಕೋತಿಗಳು ಕಿರುಚುತ್ತವೆ ಅನ್ನಲಿಕ್ಕೆ ಇನ್ನೊಂದಿದೆ, ಅದಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು ಮಂಕೀಸು ಗಿಬ್ಬರು. ಮಂಕೀಸು ಚಟರು ಅಥವಾ ಮಂಕೀಸು ಗಿಬ್ಬರು ಅಂದರೆ ಕನ್ನಡದಲ್ಲಿ ಕೋತಿಗಳು ಕಿರುಚುತ್ತವೆ ಅಂತ ಹೇಳಲಿಕ್ಕಾಗುತ್ತೆ. ಮುಂದುವರೆದು ಹಂದಿಗಳು ಗುರುಗುಟ್ಟುತ್ತವೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಪಿಗ್ಸು ಗ್ರಂಟು. ಪಿಗ್ಸು ಗ್ರಂಟ್ ಅಂದರೆ ಹಂದಿಗಳು ಗುರುಗುಟ್ಟುತ್ತವೆ. ಹಾಗೆ ಹಂದಿಗಳು ಗುರುಗುಟ್ಟುತ್ತವೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಇನ್ನೂ ಒಂದು ಪ್ರಕಾರವಿದೆ. ಅದೇ ಏನಂದರೆ ಪಿಗ್ಸು ಸ್ಕ್ವಾಲ್. ಪಿಗ್ಸು ಸ್ಕ್ವಾಲ್ ಅಂದರೆ ಹಂದಿಗಳು ಗುರುಗುಟ್ಟುತ್ತವೆ ಅಂತ ಆಗುತ್ತೆ. ನೀವು ಪಿಗ್ಸು ಗ್ರಂಟ್ ಅನ್ಬೋದು ಅಥವಾ ಪಿಗ್ಸು ಸ್ಕ್ವಾಲ್ ಅನ್ಬೋದು. ಅರ್ಥ ಮಾತ್ರ ಹಂದಿಗಳು ಗುರುಗುಟ್ಟುತ್ತವೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಪಶುಗಳ ಕೂಗುಗಳನ್ನ ತಿಳಿಯೋಣ, ಕಲಿಯೋಣ. ಮೊದಲನೇದಾಗಿ ನಾಯಿ ಮರಿಗಳು ಕೂಗಿಗುಟ್ಟುತ್ತವೆ ಅಂದರೆ ಅದಕ್ಕೆ ಹೇಳಬೇಕು ಇಂಗ್ಲೀಷಲ್ಲಿ ಪಪ್ಪೀಸ್ ಯೆಲ್ಪ್. ಇಲ್ಲಿ ಪಪ್ಪೀಸು ಅಂದರೆ ನಾಯಿ ಮರಿಗಳು. ನೋಡ್ಕೊಳ್ಳಿ, PUPPIES, puppies ಅಂದರೆ ನಾಯಿ ಮರಿಗಳು. PUPPY puppy ಅಂದರೆ ನಾಯಿ ಆಗುತ್ತೆ, ನಾಯಿ ಮರಿ ಆಗುತ್ತೆ. ಮತ್ತೆ ಹೇಳ್ತೀನಿ ನೋಡಿ, PUPPY ನಾಯಿ ಮರಿ ಆಗುತ್ತೆ. ಪಪ್ಪೀಸ್ ಅಂದರೆ ನಾಯಿ ಮರಿಗಳಾಗುತ್ತೆ. ಯೆಲ್ಪು ಅಂದರೆ ಕೂಗಿಕೊಡುತ್ತವೆ.
ನಾಯಿ ಮರಿಗಳ ಸೌಂಡ್ ಅಥವಾ ನಾಯಿ ಮರಿಗಳ ಶಬ್ದಕ್ಕೆ ನಾವು ಹೇಳ್ಬೇಕು ಯೆಲ್ಪ್ ಅನ್ಬೇಕಾಗುತ್ತೆ. YELP ಆಗುತ್ತೆ. ನಂತರ ಹುಲಿಗಳು ಗರ್ಜಿಸುತ್ತವೆ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು tigers growl, GROWL, growl ಆಗುತ್ತೆ. ಹಾಗೆ ಇನ್ನೊಂದು ಪ್ರಕಾರ ಹೇಳ್ಬೋದು, ಅದಂದರೆ ಟೈಗರ್ಸ್ ರೋರ್, ಅಂದರೆ ಹುಲಿಗಳು ಗರ್ಜಿಸುತ್ತವೆ ಅಂತಾಗುತ್ತೆ. ಇಲ್ಲಿ ಟೈಗರ್ಸ್ ಗ್ರೌಲ್ ಅನ್ಬೋದು ಅಥವಾ ಟೈಗರ್ಸ್ ರೋರ್ ಅನ್ಬೋದು, ಎರಡಕ್ಕೂ ಅರ್ಥ ಹುಲಿಗಳು ಗರ್ಜಿಸುತ್ತವೆ ಅಂತ ಅರ್ಥ ಆಗುತ್ತೆ. ನಂತರ ತೋಳಗಳು ಉರುಳುತ್ತವೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ owls howl, HOWL, owl, howl ಅಂದರೆ ಉರುಳುತ್ತವೆ ಅಂತ ಆಗುತ್ತೆ, ಉರುಳುತ್ತವೆ. ಇಲ್ಲಿ ಓವೆಲ್ಲು ಅಂದರೆ ತೋಳ, ಓವೆಲ್ಸು ಅಂದರೆ ತೋಳಗಳು. ಓವೆಲ್ಸು ಓಲ್ ಅನ್ಬೋದು ಅಥವಾ ಓವೆಲ್ಸು ಎಲ್ ಅನ್ಬೋದು, ಅರ್ಥ ಮಾತ್ರ ತೋಳಗಳು ಉರುಳುತ್ತವೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ವಿವಿಧ ಬಗೆಯ ಕೂಗುಗಳನ್ನ ತಿಳಿಯೋಣ, ಕಲಿಯೋಣ. ವಿವಿಧ ಬಗೆಯ ಕೂಗುಗಳು ಅಂದರೆ ಸೌಂಡ್ಸ್ ಆಫ್ ಮಿಸ್ಲೇನಿಯಸ್ಸು ಅಂತ ಆಗುತ್ತೆ. ಅವುಗಳನ್ನ ಹೇಗಿರ್ತವೆ ಅಂತ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ. subscribe ಮಾಡಿದರೆ ಸಿಗುವಂಥ ಲಾಭಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ subscribe ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.